ನೀವು ವಾಕಿಂಗ್ ಮಾಡಿ, ಎಕ್ಸಸೈಸ್ಗಳು ಮಾಡಿ, ಇಲ್ಲ ನೀವು ಆಕ್ಟಿವ್ ಆಗಿರಿ ಅಂತೀರಲ್ಲ ಸರ್, ಏನು ಸರ್ ಯಾವಾಗಲೂ ವಾಕಿಂಗು ಇವ ಇದು ಅಂತ ಹೇಳ್ತಾ ಇದ್ರಿ, ಏನಕ್ಕೋಸ್ಕರ ಸರ್?
ಪ್ರಯೋಜನ ಏನಕ್ಕೆ ವಾಕಿಂಗು ಚಟುವಟಿಕೆಗಳಲ್ಲಿ ಇರೋದು ಅಂತ ಕೇಳ್ತೀಯಲ್ಲಪ್ಪ.
ಹಾಂ ಹಾಂ ಸರ್.
ಹೌದು, ನೀನು ಮಾಂಸಖಂಡಗಳಿದೆಯಲ್ಲ ನಿಂದು ಆರ್ನೂರೈವತ್ತು ಮಾಂಸಖಂಡ, ಅದನ್ನು ಬೆಳೆಸ್ಬೇಕು ನೀನು.
ಹಾಂ ಹ್ಞೂ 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 ಹ್ಞೂ
ಆ ಮಾಂಸಖಂಡ ಬೆಳೆಯುವಾಗ ಅದು ಕೊಬ್ಬು ಕರಗಿಸ್ಬೇಕು. ನೀನು ಕೊಬ್ಬನ್ನು ಕರಗಿಸು, ಮಾಂಸಖಂಡವನ್ನು ಬೆಳೆಸು.
ಹಾಂ ಹಾಂ ಹ್ಞೂ ಹೌದು ಸರ್.
ಹಾಂ, ಏನಕ್ಕೆ ಮಾಂಸಖಂಡ ಬೆಳೆಸ್ಬೇಕು ಅನ್ನೋದು ನಿನ್ನ ಪ್ರಶ್ನೆ.
ಹ್ಞೂ ಹೌದು ಸರ್, ಏನಕ್ಕೆ ಬೆಳೆಸ್ಬೇಕು ಮಾಂಸಗಳು? ಕೆಲವರೆಲ್ಲ ಹೇಳ್ತಾರಲ್ಲ ಸರ್, ಏ ಮ ಊರಿಗೆ ಕಂಡ್ಲು ಬಿಟ್ಕೊಂಡಾಡಪ್ಪ ಏನಕ್ಕೆ ಅಂತ ಅಂತಾರಲ್ಲ, ಏನು ಕಷ್ಟ ಕಂಡು?
ಹಾಂ ಹಾಂ ಇಲ್ಲ ಇಲ್ಲ, ನಿನ್ನ ನಾವು ಅನ್ಕೊಂಡ್ಬಿಡ್ತೀವಿ ಮಾಂಸ ಬರೀ ಮುದ್ದೆ, ಖಂಡ ಸುಮ್ಮನೆ ಮೇಲೆ ಮೈ ಮೇಲೆ ಇದೆ ಅಂತ.
ಹಾಂ ಹಾಂ ಸರ್. ಹಾಂ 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 ಹಾಂ
ನೀನು ಯಾವ ಅಂಗನೂ ಮಾಡೋದಿಲ್ಲ, ನಿನ್ನ ಹೃದಯನೂ ಮಾಡೋದಿಲ್ಲ, ಅಷ್ಟು ಕೆಲಸ ಮಾಂಸ ಖಂಡಗಳು ಮಾಡ್ತವೆ.
ಹೌದು ಸರ್. ಹಾಂ ಹಾಂ
ನಿನಗೆ ಅರವತ್ತೈದು ಮಾಂಸಖಂಡ ಇದೆ.
ಹಾಂ
ನೀನು ತಿಂತ ಈಗ ಉಗಾದಿ ಹಬ್ಬ, ಹೋಳಿಗೆ ಹೋಳಿಗೆ ಒಂದು ತಿಂತೀಯ ಆಯಿತಾ?
ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್.
ಆಮೇಲೆ ನಿಮ್ಮ ಮನೆಯವ್ರು ಇನ್ನೊಂದು ಎರಡು ಹಾಕ್ತಾರೆ, ಮೂರು ತಿಂದು ಹಾಕ್ಬಿಡ್ತಾರೆ.
ಹೌದು ಸರ್. ಹಾಂ ಹಾಂ
ನಿನಗೆ ಬೇಕಾಗಿರೋದು, ನಿನಗೆ ಅವತ್ತಿನ ದಿವಸ ಬೇಕಾಗಿರೋದು ರಕ್ತಕ್ಕೆ ಬೇಕಾದ ಶುಗರು ಒಂದೇ.
ಒಂದೇ. ಹಾಂ, ಆದರೆ ನಾವು ಮೂರು ತಿಂದುಬಿಡ್ತೀವಿ.
ಮೂರು ತಿಂದುಬಿಡ್ತೀರಿ.
ಸರ್, ನಿನ್ನೆ ಜಗದೀಶ್ ಮನೆಯಲ್ಲಿ ಮೂರು ಹೋಳಿಗೆ ತಿಂದಿದ್ದಾರೆ ಸರ್ ನಿನ್ನೆ.
ಹ್ಞೂ <laughs>
ಹಾಂ, ಮೂರು ತಿಂದುಬಿಡ್ತೀರಿ.
ಹಾಂ
ಹೌದು ಸರ್.
ಆ ಮೂರು ತಿಂದಾಗ ಆ ಹೋಳಿಗೆ ನಿನಗೆ ಬೇಕಾಗಿರೋದು ಒಂದು.
ಹಾಂ ಹೌದು ಸರ್.
ಅದೇನು ಮಾಡ್ತಿದ್ದೀನಿ, ಮಾಂಸಖಂಡಗಳೆಲ್ಲ ಈ ಎರಡು ಹೋಳಿಗೆ ಇರುವ ಶುಗರ್ನ ಗ್ಲೈಕೋಜನ್ ಆಗಿ, ಗ್ಲೂಕೋಸಿಂದ ಗ್ಲೈಕೋಜನ್ ಕನ್ವರ್ಟ್ ಮಾಡ್ಕೊಂಡು ಇಟ್ಟು ಸ್ಟೋರ್ ಮಾಡ್ಕೊಳ್ಳುತ್ತೆ.
ಹೌದು ಸರ್. ಹೌದು ಸರ್. ಹೌದು ಸರ್.
ಮಧ್ಯಾಹ್ನಕ್ಕೆ ನಿನಗೆ ಊಟ ಸಿಗಲ್ಲ, ಆಗ ನೀನು ಊಟ ಮಾಡಲ್ಲ, ಆಗ ನಿಧಾನವಾಗಿ ಬಿಡ್ತದೆ.
ಹೌದು ಸರ್. ಹೌದು. ಹಾಂ ಹಾಂ ಹೌದು ಸರ್.
ರಾತ್ರಿಗೆ ನೀನೆಲ್ಲ ಹೊರ್ಟೋಗ್ತೀಯ, ನೈಟು ಟ್ರಾವೆಲ್ಲು, ನಿನಗೆ ಊಟ ಸಿಕ್ಕಲ್ಲ.
ಹೌದು ಹೌದು. ಹ್ಞೂ
ಆವಾಗೆಲ್ಲ ಬೆಳಿಗ್ಗೆ ಇದನ್ನೆಲ್ಲ ಸ್ಟೋರ್ ಮಾಡಿಕೊಂಡು ನಿಧಾನವಾಗಿ ನಿನ್ನ ರಕ್ತಕ್ಕೆ ಸಕ್ಕರೆನ ಶುಗರ್ನ ಬಿಡ್ತಾ ಇರುತ್ತೆ.
ಹಾಂ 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 ಬ ಹೌದು ಸರ್.
ಒಂದಾ ನಿನ್ನ ದೇಹದ ಎಲ್ಲ ಚಯಾಪಚಯ ಕ್ರಿಯೆ ಅಂದರೆ ಮೆಟಬಾಲಿಸಮ್ ಎಲ್ಲ ಮಾಂಸಖಂಡಗಳೇ ನಡೆಸೋದು.
ಹೌದು ಸರ್. ಹೌದು ಸರ್. ಹಾಂ ಹೌದು ಸರ್.
ಸರ್, ಈಗ ನೀವು ಆರ್ನೂರೈವತ್ತು ಮಾಂಸಖಂಡಗಳು ಅಂತ ಇದ್ದೀರಲ್ಲ ಸರ್, ಈ ಆರ್ನೂರೈವತ್ತು ಮಾಂಸಖಂಡಗಳಿಗೂ ನಮ್ಮ ಮೈಂಡ್ಗೂ ಕರೆಕ್ಟಾಗಿರೋ ಒಂದು ಎಕ್ಸಸೈಸ್ ಹೇಳ್ಬಿಡಿ ಸರ್.
ಇನ್ನು ಇನ್ನು ಹಾಂ ಹಾಂ ಅಲ್ಲ, ವಾಕಿಂಗು ಸ್ವಲ್ಪ ಕೆಲಸ ಮಾಡುತ್ತೆ.
ಹಾಂ ಹಾಂ
ನೆಮ್ಮದಿಯಾಗಿ ಸಂತೋಷವಾಗಿ ನೀನು ವಾಕಿಂಗ್ ಮಾಡಿದ್ರು ಸ್ವಲ್ಪ ಎಲ್ಲ ಖಂಡಗಳಿಗೂ ಸ್ವಲ್ಪ ನಾನು ಸುಮಾರು ಸುಮಾರು ವಾಕ್ ಇದು ಸಿಗತ್ತೆ. ಅತ್ಯುತ್ತಮವಾದ ಎಕ್ಸಸೈಸ್ ಅಂದರೆ ಸ್ವಿಮ್ಮಿಂಗ್.
ಹ್ಞೂ ಹ್ಞೂ
ಸ್ವಿಮ್ಮಿಂಗ್ ಆದರೆ ಕ ಮಾಡ್ಬೋದು.
ಎಲ್ಲಿ ನೀರೇ ಸಿಗಲ್ವೇ ಸ್ವಿಮ್ಮಿಂಗ್ಗೆ?
ಇದು ಅದಕ್ಕೋಸ್ಕರ ದುಡ್ಡಿಲ್ಲದ ಕಡಿಮೆ, ಅದಕ್ಕೇನು ಎಕ್ಸ್ ಇದೇ ಬೇಕಾಗಿಲ್ಲ, ಅದಕ್ಕೆ ವಾಕಿಂಗ್ ಒಳ್ಳೇದು,
ಹಾಂ ಹಾಂ
ಹೌದು ಸರ್.
ಏನೂ ಬೇಕಾಗಿಲ್ಲ.
ಸರ್, ಮಹಿಳೆಯರಿ ಸರ್?
ಮಹಿಳೆಯರಿಗೆ ನನಗನ್ಸುತ್ತೆ ಭರತನಾಟ್ಯ ಡ್ಯಾನ್ಸು,
ಓಹೋ
ಹಾಂ
ಭರತನಾಟ್ಯ ಗ್ರೂಪಲ್ಲಿ ಮಾಡ್ಕೊಂಡು ಸ್ನೇ ಸಂತೋಷವಾಗಿ ಭರತನಾಟ್ಯ ಮಾಡಿದ್ರೆ ಅತ್ಯ ಅತ್ಯಂತ. ಮತ್ತು ಚಕ್ಕ ಭಜನೆ, ಕೋಲಾಟ.
ಹಾಂ ಕೋಲಾಟ.
ಕೋಲಾಟ ನಿನ್ನ ಪ್ರತಿಯೊಂದು ಮ ಈ ಸ್ಕೆಲಿಟನ್ ಮಸಲ್ಸ್ ಅಂತಿಲ್ಲ, ಪ್ರತಿಯೊಂದು ಖಂಡಕ್ಕೂ ಸಿಗತ್ತೆ ಎಕ್ಸಸೈಸ್.
ಹಾಂ ಹೌದು ಸರ್. ಸರಿ ಹೌದು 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 ಸರ್.
ಕತ್ತಿಂದ ಹಿಡ್ದು ಅವೆಲ್ಲ ಸಿಗತ್ತೆ. ಅರ್ಥ ಆಯ್ತಾ?
ಹೌದು ಸರ್.
ಈ ಅದೇ ಅಷ್ಟೇ ಅಲ್ಲ ಮಾಂಸಖಂಡ ಮಾಡೋದು.
ಹಾಂ ಹಾಂ ಹೌದು ಸರ್.
ನಿನ್ನ ಮಾಂಸಖಂಡ ನಿನ್ನ ಮೂಳೆಗಳಿಗೆ ಸುತ್ತು ಆವರಿಸ್ಕೊಂಡಿರ್ತದೆ, ನಿನ್ನ ಚಲನವಲನಗಳಿಗೆ ಫುಲ್ ಸಪೋರ್ಟ್ ಕೊಡ್ತದೆ, ನಿನ್ನ ದೇಹದಲ್ಲಿ ಆರ್ಗನ್ಸ್ಗೆಲ್ಲ ಪ್ರೊಟೆಕ್ಷನ್ ಕೊಡ್ತದೆ.
ಹಾಂ ಹೌದು ಸರ್. ಹಾಂ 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 ಹೌದು ಸರ್. ಹೌದು ಸರ್.
ಇಷ್ಟು ನಾವು ಇದೊಂಥರ ಹಗ್ಗ ಇದ್ದಂಗೆ.
ಹಾಂ ಸರ್.
ವಯಸ್ಸಾಗ್ತಾ ಆಗ್ತಾ ನಿನ್ನ ಈ ಮಾಂಸಖಂಡವನ್ನು ಬೆಳೆಸ್ಕೊಬೇಕು.
ಹ್ಞೂ ಹೌದು ಸರ್.
ಗಟ್ಟಿ ಮಾಡಿಕೊಂಡ್ರೆ ನೀನು ನಿಲುವಾಗ ಸರಿಯಾಗಿ ನಡೆಯೋದು, ನೀನು ಆಕ್ಟಿವ್ ಆಗಿರೋದು, ನಿನ್ನ ತಿಂದಿ ಜೀರ್ಣ ಚೆನ್ನಾಗಿ ಶುಗರ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಎಲ್ಲ ಖಂಡಗಳಿಂದ ಸಾಧ್ಯ.
ಹಾಂ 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 ಹ್ಞೂ ಹೌದು.
ಸರ್. ಹಾಂ ಹಾಂ ಹ್ಞೂ
ಅದಕ್ಕೆ ಖಂಡವನ್ನು ಬೆಳೆಸು, ಕೊಬ್ಬನ್ನು ಕರಗಿಸು,
ಕರಗಿಸಿ.
ಸರಿ ಸರ್.
ಒಳ್ಳೆ ಪ್ರೋಟೀನ್ಸು ಆಹಾರ ತಿನ್ನು.
ಹಾಂ ಹಾಂ ಸರ್, Okay
ಓಕೆನಾ?
Okay sir.
Sir.